ನಾನು ಮಕ್ಕಳಿಂದ ಹಿಡಿದು ದೊಡ್ಡವರ ಮುದುಕರವರೆಗೂ ಆರೋಗ್ಯಕರವಾದಂತಹ ಮೂಳೆ ಬಲಿಷ್ಠವಾಗಲು ಒಂದು ಡ್ರೈ ಫ್ರೂಟ್ಸ್ ಉಂಡೆಯನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾನು ಡೇಟ್ಸ್ ತೊಗೊಂಡಿದ್ದೀನಿ, ಖರ್ಜೂರ ತೊಗೊಂಡಿದ್ದೀನಿ, ಅಂಟು ತೊಗೊಂಡಿದ್ದೀನಿ, ಗಸಗಸೆ ಮತ್ತು ಬಿಳಿ ಎಳ್ಳು. ಇಲ್ಲಿ ನಾನು ವಾಲ್ನಟ್, ಆಪ್ರಿಕಾಟ್ ಮತ್ತು ಬದಾಮ್, ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಒಣ ಕೊಬ್ಬರಿ ಮತ್ತು ಪಿಸ್ತಾ. ಇಲ್ಲಿ ಸ್ವಲ್ಪ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಈಗ ನಾವು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಒಂದು ಪಾತ್ರೆಯನ್ನು ಕಾಯಲಿಟ್ಟು ಅದಕ್ಕಾದಮೇಲೆ ನಾನು ಇದಕ್ಕೆ ಬಿಳಿ ಎಳ್ಳು ಮತ್ತು ಗಸಗಸೆಯನ್ನು ಹಾಕಿ ಹುರಿದುಕೊಳ್ತಾ ಇದ್ದೀನಿ. ಬಿಳಿ ಎಳ್ಳು ಗಸಗಸೆಯನ್ನು ನಾನು ಕೆಂಪಗಾಗೋವರೆಗೂ ಹುರಿದುಕೊಳ್ತೀನಿ. ಇದಕ್ಕೆ ನಾನು ಸ್ವಲ್ಪ ಅಗಸೆ ಬೀಜವನ್ನು ಸೇರಿಸ್ಕೊಂಡು ಇದನ್ನು ನಾನು ಕೆಂಪಗಾಗುವವರೆಗೂ ಈ ಅಗಸೆ ಬೀಜ, ಬಿಳಿ ಎಳ್ಳು ಮತ್ತು ಗಸಗಸೆಯನ್ನು ಹುರಿದುಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಹುರಿದುಕೊಂಡು ಇವನ್ನ ನಾವು ಈಗ ಒಂದು ಬೇರೆ ತಟ್ಟೆಗೆ ತೆಗೆದುಕೊಳ್ಳೋಣ. ಹೀಗೆ ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ತೆಗೆದುಕೊಂಡಂಥ ಅಂಟನ್ನು ಹಾಕಿ ಹುರಿದುಕೊಳ್ತಾ ಇದ್ದೀನಿ. ತುಪ್ಪವನ್ನು ಹಾಕಿ ಅಂಟನ್ನು ಹುರಿದುಕೊಳ್ತಾ ಇದ್ದೀನಿ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ತೆಗೆದುಕೊಳ್ತೇನೆ, ಒಂದು ತಟ್ಟೆಗೆ. ಈಗ ಒಂದು ಪಾತ್ರೆಗೆ ನಾನು ಅಂಟನ್ನು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಹುರಿಯಾತೀನಿ. ಹುರಿದ ಮ್ಯಾಗ ಇದನ್ನು ನಾನು ಅಂತ ಮೊದಲೇ ತಗೊಂಡಿದ್ದೆಲ್ಲ ಗಸಗಸೆ, ಎಳ್ಳು, ಅಗಸೆ ಬೀಜ ಹುರಿದಿದ್ನಲ್ಲ, ಅದ ಪ್ಲೇಟಿಗೆ ಹಾಕ್ಕೊತೀನಿ ನಾನೀಗ. ಈಗ ನಾನು ತಗೊಂಡಂತಹ ಎಲ್ಲ ಡ್ರೈ ಫ್ರೂಟ್ಸನ್ನು ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹುರಿದುಕೊಳ್ತೀನಿ. ಎಲ್ಲವುಗಳನ್ನು ಹುರಿದುಕೊಂಡು ಒಂದು ಪಾತ್ರೆಗೆ ಎಲ್ಲವನ್ನು ಹುರಿದು ಇಲ್ಲಿ ಒಂದು ತಟ್ಟೆಗೆ ಆರಲು ಬಿಟ್ಟಿದ್ದೀನಿ. ಬೆಲ್ಲದ ಪಾಕವನ್ನು ರೆಡಿ ಮಾಡ್ಕೊಳ್ಳೋಣ. ನಾನು 1 ಕಪ್ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಅರ್ಧ ಕಪ್ಪು ನೀರನ್ನು ಹಾಕಿಕೊಂಡು ನಾನು ಬೆಲ್ಲವನ್ನು ಸರಿಯಾಗಿ ಕರಗಿಸಿಕೊಳ್ಳೋಣ. ಮಿಕ್ಸಿ ಜಾರನ್ನು ತೆಗೆದುಕೊಂಡು ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ನಾನು ಪುಡಿಯನ್ನು ಮಾಡ್ಕೊಂಡಿದ್ದೀನಿ. ಈಗ ನಾವು ಇಲ್ಲಿಗೆ ಒಣ ಕೊಬ್ಬರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ನಂತರ ಈ ಮಿಶ್ರಣವನ್ನು ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ತೀನಿ. ಈಗ ನಾನು ಶುಂಠಿ ಮತ್ತು ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಣ ಉಂಡೆ ರೆಡಿ ಆಯಿತು.
ಒಳಗೆ ಇಟ್ಬಿಡ್ತೀವಲ್ಲ, ಗೊತ್ತಾಗಲ್ಲ.